ಮುತ್ತೈದೆ ಮಾರಮ್ಮ ಮಾರಮ್ಮ.
ಶ್ರೀ ಉಕ್ಕಡ ಮಾರಮ್ಮ ದೇವಾಲಯವು ಸಕ್ಕರೆಯ ನಾಡು, ಅಕ್ಕರೆಯ ಬೀಡು, ಮಂಡ್ಯ ಜಿಲ್ಲೆಯ ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀರಂಗಪಟ್ಟಣ ತಾಲೂಕಿನ ಶ್ರೀ ಆರತಿ ಉಕ್ಕಡ ಕ್ಷೇತ್ರದಲ್ಲಿ ಶ್ರೀ ಶ್ರೀ ಅಹಲ್ಯಾದೇವಿ ಮಾರಮ್ಮ ತಾಯಿಯು ನೆಲೆಗೊಂಡಿದ್ದಾಳೆ. ಆರತಿ ಎಂದರೆ ಶುಭಕರ, ಮಂಗಳಕರ ಎಂದರ್ಥ. ಉಕ್ಕಡ ಎಂದರೆ ಗಡಿ ಎಂದರ್ಥ. ಆರತಿ ಉಕ್ಕಡ ಕ್ಷೇತ್ರವು ಶ್ರೀರಂಗಪಟ್ಟಣ ತಾಲೂಕಿನ ಗಡಿಭಾಗದಲ್ಲಿದೆ. ಈ ಕ್ಷೇತ್ರವು ಶ್ರೀರಂಗಪಟ್ಟಣದಿಂದ ಸುಮಾರು 7 ಕಿಲೋಮೀಟರ್ ಹಾಗೂ ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿದೆ. ಈ ಕ್ಷೇತ್ರವು ಕುಲಕೋಟಿ ಭಕ್ತಾದಿಗಳ ಮನದಲ್ಲೂ ರಾರಾಜಿಸುತ್ತಿದೆ. ಅಹಲ್ಯ ದೇವಿಯನ್ನು ಆದಿಶಕ್ತಿ, ಉಕ್ಕಡದ ಮಾರಮ್ಮ, ಬೆಸ್ತರ ಮಾರಮ್ಮ, ಚಂಡಿ ಚಾಮು.